ನಮಸ್ಕಾರ ಸ್ನೇಹಿತರೆ, ನಾವು ಮಾತ್ರ ದೇಶವನ್ನ ಅಭಿವೃದ್ಧಿ ಮಾಡಲು ಅಧಿಕಾರಕ್ಕೆ ಬಂದವರು ಎಂಬಂತೆ ಮಾತನಾಡುವ ಪ್ರಧಾನಿ ಮೋದಿ ಮತ್ತು ಬಿಜೆಪಿ ನಾಯಕರು ಕಳೆದ 10 ವರ್ಷಗಳಲ್ಲಿ ಮಾಡಿದ್ದೇನು ಗೊತ್ತೇ? ಈ ಹಿಂದೆ ಅಧಿಕಾರದಲ್ಲಿದ್ದ ಕಾಂಗ್ರೆಸ್ ನೇತೃತ್ವದ ಯುಪಿಎ ಸರ್ಕಾರ ಜಾರಿಗೆ ತಂದಿದ್ದ ಜನಪ್ರಿಯ ಯೋಜನೆಗಳಿಗೆ ಹೊಸ ಹೆಸರನ್ನ ಕೊಟ್ಟು ಅವುಗಳನ್ನ ಮರು ಜಾರಿ ಮಾಡಿದ್ದು. ಕೊನೆಗೆ ಈ ಯೋಜನೆಗಳನ್ನ ನಾವೇ ರೂಪಿಸಿದ್ದು, ಇವುಗಳು ನಮ್ಮ ಯೋಜನೆಗಳು ಅಂತ ಸುಳ್ಳು ಹೇಳುತ್ತಾ ಬಿಟ್ಟಿ ಪ್ರಚಾರ ಪಡೆದಿದ್ದಷ್ಟೇ. ಹಾಗೆ ನೋಡ್ತಾ ಹೋದ್ರೆ ಮೋದಿ ಸರ್ಕಾರ ಜಾರಿಗೆ ತಂದ ಒಂದೇ ಒಂದು ಹೊಸ ಯೋಜನೆಯು ಜನಸಾಮಾನ್ಯರಿಗೆ ಹಿಡಿಸಿಲ್ಲ, ಜನಪ್ರಿಯವೂ ಆಗಿಲ್ಲ. ಹೀಗೆ ಯಾವೆಲ್ಲ ಕಾಂಗ್ರೆಸ್ ಯೋಜನೆಗಳಿಗೆ ಮೋದಿ ಸರ್ಕಾರ ಹೊಸ ಅಂಗಿಯನ್ನ ತೊಡಿಸಿ ಅಲಂಕಾರ ಮಾಡಿ ತಮ್ಮ ಯೋಜನೆ ಅಂತ ಪುಂಗಿ ಬಿಡ್ತಾ ಇದೆ ಎಂಬುದನ್ನ ನೋಡೋಣ. 2011ರಲ್ಲಿ ಜಾರಿಗೆ ಬಂದಿದ್ದ ರಾಷ್ಟ್ರೀಯ ಉತ್ಪಾದನಾ ನೀತಿ ಅಂದ್ರೆ ನ್ಯಾಷನಲ್ ಮ್ಯಾನುಫ್ಯಾಕ್ಚರಿಂಗ್ ಪಾಲಿಸಿ ಈಗ ಮೇಕ್ ಇನ್ ಇಂಡಿಯಾ ಅಂತ ಫೇಮಸ್ ಆಗಿದೆ. ಅಬ್ಬಬ್ಬಾ, ಸ್ವದೇಶಿ ಉತ್ಪಾದನೆ ಮೋದಿ ಕನ್ಸು, ಅವರ ದೂರದೃಷ್ಟಿಯಿಂದಲೇ ಈ ಯೋಜನೆ ಜಾರಿ ಬಂದಿದೆ ಎಂದೆಲ್ಲ ಬಣ್ಣಿಸಿದ್ದೇ ಬಣ್ಣಿಸಿದ್ದು. 2005ರಲ್ಲಿ ಜಾರಿಗೆ ಬಂದಿದ್ದ ಕನಿಷ್ಠ ಮೊತ್ತ ಉಳಿತಾಯದ ಬ್ಯಾಂಕ್ ಖಾತೆ ಯೋಜನೆ ಅಂದ್ರೆ basic savings bank deposit account ಈಗ ಜನ್ ಧನ್ ಯೋಜನೆ ಆಗಿದೆ. ಎಲ್ಲರೂ ಬ್ಯಾಂಕ್ ಅಕೌಂಟ್ ಹೊಂದುವಂತೆ ಮಾಡಿದ್ದೇ ಮೋದಿ ಅಂತ ಹೇಳುತ್ತಾ ಈ ಯೋಜನೆಗೆ ಎಷ್ಟು ಬಿಲ್ಡಪ್ ಕೊಟ್ರು ಅಂತ ನಿಮ್ಗೆಲ್ರಿಗೂ ಗೊತ್ತೇ ಇದೆ. 2006ರಲ್ಲಿ ಜಾರಿಗೆ ಬಂದಿದ್ದ ರಾಷ್ಟ್ರೀಯ ಇ ಆಡಳಿತ ಯೋಜನೆ National eGovernance Plan ಈಗ Digital India ಆಗಿದೆ. ಮೋದಿಗೆ ಮಾತ್ರ ಡಿಜಿಟಲ್ ಬಗ್ಗೆ ಐಡಿಯಾ ಇರೋದು, ಅವರಿಂದಾಗಿಯೇ ಇಂದು ದೇಶ ಡಿಜಿಟಲೀಕರಣವಾಗಿದೆ ಅಂತ ಹೇಳಿ ಬಡಾಯಿ ಕೊಚ್ಚಿಕೊಳ್ಳುವುದನ್ನ ನೀವು ನೋಡಿಯೇ ನೋಡಿರ್ತೀರಿ. 2008ರಲ್ಲಿ ಜಾರಿಗೆ ಬಂದಿದ್ದ ರಾಷ್ಟ್ರೀಯ ಹೆಣ್ಣು ಮಗು ದಿನ ಯೋಜನೆ ಅಂದ್ರೆ National Girl Child Day programmes ಈಗ Beti Bachao Beti Padhao. ಈ ಯೋಜನೆ ಜಾರಿಗೆ ತಂದ ಮೋದಿ ಬಾಲಕಿಯರು ಕಲಿಯಲು, ಬೆಳೆಯಲು ಮತ್ತು ಅಭಿವೃದ್ಧಿ ಹೊಂದಲು ಅವಕಾಶವಿರುವಂತಹ ರಾಷ್ಟ್ರವನ್ನ ನಿರ್ಮಿಸಲು ನಮ್ಮ ಸರ್ಕಾರವು ಈ ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಾ ಇದೆ ಅಂತ ಹೇಳಿ ಕೊಚ್ಚಿಕೊಂಡಿತ್ತು. ಮಣಿಪುರ ಹಿಂಸಾಚಾರದ ಸಂದರ್ಭದಲ್ಲಿ ಮಹಿಳೆಯರು ಹೆಚ್ಚು ಹಿಂಸೆಗೆ ಒಳಗಾದ್ರು. ಅವರನ್ನ ಬೆತ್ತಲೆ ಮಾಡಿ ಮೆರವಣಿಗೆ ಮಾಡುವ ವಿಡಿಯೋಗಳು ಹರಿದಾಡಿದ್ವು. ಆದ್ರೂ ಮೋದಿ ಆ ರಾಜ್ಯಕ್ಕೆ ಭೇಟಿ ನೀಡಲೇ ಇಲ್ಲ. 2013ರಲ್ಲಿ ಜಾರಿಗೆ ಬಂದಿದ್ದ Nirmal Bharat Abhiyan ಅಂದ್ರೆ Nirmal Bharat Abhiyan ಈಗ Swachh Bharat Mission ಆಗಿದೆ. ಮೋದಿ ಪ್ರಚಾರಕ್ಕಾಗಿ ಗುಡಿಸಿದ ಜಾಗದಲ್ಲಿಯೇ ಹಿಡಿದು ಹಿಡಿದು ಗುಡಿಸಿದ್ದು ನಿಮ್ಗೆ ನೆನಪಿರ್ಲೇಬೇಕು.
2010ರಲ್ಲಿ ಜಾರಿಗೆ ಬಂದಿದ್ದಂತಹ ರಾಷ್ಟ್ರೀಯ ಕೌಶಲ ಅಭಿವೃದ್ಧಿ ಯೋಜನೆ ಅಂದ್ರೆ ನ್ಯಾಷನಲ್ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಂ ಈಗ Skill India ಆಗಿದೆ. ಕೌಶಲ್ಯದ ಬಗ್ಗೆ ಮೋದಿ ಅಬ್ಬಬ್ಬ ತಾವು ಪಂಡಿತರಂತೆ ಮಾತನಾಡಿ ತಮ್ಮ ಸುಳ್ಳು ಹೇಳುವ ಸ್ಕಿಲ್ ಅನ್ನ ಅನಾವರಣ ಮಾಡಿದ್ರು. 2010ರಲ್ಲಿ ಜಾರಿಗೆ ಬಂದಿದ್ದಂತಹ BPL ಕುಟುಂಬಗಳಿಗೆ ಉಚಿತ LPG ಸಂಪರ್ಕ ಅಂದ್ರೆ free LPG connection to BPL families ಈಗ ಪ್ರಧಾನಮಂತ್ರಿ ಉಜ್ವಲ ಯೋಜನೆ. ಇದು ಕುಂಟುತ್ತಲೇ ಸಾಗಿದೆ. ಈ ನಡುವೆ ಸರ್ಕಾರ ನೀಡ್ತಾ ಇದ್ದಂತಹ ಸಬ್ಸಿಡಿಯನ್ನು ನಿಲ್ಲಿಸಿ ಗ್ರಾಮೀಣ ಮಹಿಳೆಯರನ್ನ ವಂಚಿಸಲಾಗಿದೆ. 2010ರಲ್ಲಿ ಜಾರಿಗೆ ಬಂದಿದ್ದಂತಹ ಸುಧಾರಿತ ರಾಷ್ಟ್ರೀಯ ಕೃಷಿ ವಿಮಾ scheme, modified national agricultural insurance scheme ಈಗ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಾಗಿದೆ. ಇದು ಅತ್ಯಂತ ಅವೈಜ್ಞಾನಿಕ ಯೋಜನೆ ಎಂಬ ಹೆಗ್ಗಳಿಕೆಗೂ ಪಾತ್ರವಾಗಿದೆ. ಈ ಯೋಜನೆಯಿಂದ ರಾಜ್ಯದ ರೈತರಿಗಾದ ಅನ್ಯಾಯ ಒಂದೆರಡಲ್ಲ. 1985ರಲ್ಲಿ ಜಾರಿಗೆ ಬಂದಿದ್ದಂತಹ Indira Awaas Yojana ಅಂದ್ರೆ Indira Awaas Yojana ಈಗ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಆಗಿದೆ. ಹೆಸರು ಮಾತ್ರ ಪ್ರಧಾನಮಂತ್ರಿಯದ್ದು, ಹಣ ಕೊಡ್ತಿರೋದೆಲ್ಲ ರಾಜ್ಯ ಸರ್ಕಾರವೇ. ಬಲಗೈಲಿ ಹಣ ಕೊಟ್ಟು ಎಡಗೈಯಲ್ಲಿ GST ಹಾಕಿ ಕೊಟ್ಟಷ್ಟನ್ನು ಕೇಂದ್ರ ವಸೂಲಿ ಮಾಡ್ತಾ ಇದೆ. 2008ರಲ್ಲಿ ಜಾರಿಗೆ ಬಂದಿದ್ದ Jan Aushadhi Scheme ಈಗ ಪ್ರಧಾನಮಂತ್ರಿ ಜನೌಷಧಿ ಯೋಜನೆ. ಇಲ್ಲಿ ಹೋದ್ರೆ ಬೇಕಾದ ಔಷಧಿಗಳೇ ದೊರೀತಾ ಇಲ್ಲ ಎಂಬುದು ಎಲ್ರಿಗೂ ಗೊತ್ತಿರುವಂತಹ ಸಂಗತಿ. 2005ರಲ್ಲಿ ಜಾರಿಗೆ ಬಂದಿದ್ದಂತಹ MSME ಸಾಲ ಯೋಜನೆ ಅಂದ್ರೆ policy package for stepping up credit to small and medium enterprises ಈಗ ಮುದ್ರಾ ಯೋಜನೆ. ಕಾಂಗ್ರೆಸ್ ಈ ಯೋಜನೆ ಜಾರಿಗೆ ಬಂದ ಮೇಲೆ ಸಣ್ಣ ಮತ್ತು ಮಧ್ಯಮ ಕೈಗಾರಿಕಾ ಉತ್ಪಾದನೆಯಲ್ಲಿ ಸರಾಸರಿ 46% ಹೆಚ್ಚಳವಾಗಿತ್ತು. ಮುದ್ರಾ ಯೋಜನೆಯ ಗುರಿಯೆಲ್ಲೋ ಸಾಧನೆ ಇನ್ನೆಲ್ಲೋ ಆಗಿದೆ. ಹೀಗೆ ಒಂದಲ್ಲ ಎರಡಲ್ಲ, ಕಾಂಗ್ರೆಸ್ ಆಡಳಿತಾವಧಿಯ ಬರೋಬ್ಬರಿ 31 ಯೋಜನೆಗಳ ಹೆಸರು ಬದಲಾಯಿಸಿ ಜಾರಿಗೆ ತಂದಿರುವಂತಹ ಮೋದಿ ಸರ್ಕಾರ ಇವುಗಳಿಗೆ ಪ್ರಚಾರವನ್ನ ನೀಡಲು ಕಳೆದ 10 ವರ್ಷಗಳಲ್ಲಿ ಎಷ್ಟು ಹಣ ಖರ್ಚು ಮಾಡಿದೆ ಗೊತ್ತೇ? ಬರೋಬ್ಬರಿ 6,866 ಕೋಟಿ ರೂಪಾಯಿ. ಹಳೆ ಯೋಜನೆಗಳಿಗೆ ಹೊಸ ಅಂಗಿಯನ್ನು ತೊಡಿಸಿ ಅಲಂಕಾರ ಮಾಡಿ ಇದರ ಪ್ರಚಾರಕ್ಕೆ ನಮ್ಮ ನಿಮ್ಮ ತೆರಿಗೆಯ ಹಣವನ್ನ ಈ ಪ್ರಮಾಣದಲ್ಲಿ ಖರ್ಚು ಮಾಡಿರುವ ಮೋದಿ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರಬೇಕೆ? ನಾವೆಲ್ಲರೂ ಯೋಚಿಸಬೇಕಾದಂತಹ ಸಮಯ ಈಗ ಬಂದಿದೆ. ನಮಸ್ಕಾರ.